ಇಲ್ಲೊಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗ್ರಾಮದಲ್ಲಿರುವ ಸರ್ಕಾರಿ ಭೂಮಿಯನ್ನು ಕಬಳಿಕೆ ಮಾಡಿಕೊಂಡು ಗ್ರಾಮಸ್ಥರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದು, ಪೂರ್ವಿಕರ ಕಾಲದ ಅಶ್ವತ್ಥ ಕಟ್ಟೆಯನ್ನು ಹೊಡೆದು ಗ್ರಾಮಸ್ಥರ ವಿರೋಧದ ನಡುವೆಯೂ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆಂದು ಗ್ರಾಮಸ್ಥರು ದೂರಿದ್ದಾರೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕಸಬಾ ಹೋಬಳಿ ಹುಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಕಡತೂರು ಗ್ರಾಮದಲ್ಲಿ ಹಿಂದೂ ಧಾರ್ಮಿಕ ಧಕ್ಕೆ ತರುವ ರೀತಿಯಲ್ಲಿ ಪುರಾತನ ಕಾಲದ ಅಶ್ವತ್ಥ ಕಟ್ಟೆ ಮತ್ತು ನಾಗರ ಕಲ್ಲುಗಳಿರುವ ಜಾಗದಲ್ಲಿ ಗ್ರಾಮಸ್ಥರ ವಿರೋಧದ ನಡುವೆಯೂ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಪಂಚಾಯಿತಿ ಅಧ್ಯಕ್ಷ ನಾರಾಯಣ ರೆಡ್ಡಿ ಮುಂದಾಗಿದ್ದಾರೆ. ಸಾವಿರಾರು ವರ್ಷದ ಪುರಾತನ ಕಾಲದ ಅಶ್ವತ್ಥ ಕಟ್ಟೆ ಮತ್ತು ನಾಗರ ಕಲ್ಲುಗಳಿರುವ ಜಾಗವನ್ನ ಉಳಿಸಿ ಬೇರೆ ಕಡೆ ಸರ್ಕಾರಿ ಭೂಮಿ ಇರುವ ಜಾಗದಲ್ಲಿ ಅಂಗನವಾಡಿ ನಿರ್ಮಿಸಿಕೊಡಿ ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಚಿಕ್ಕಕಡತೂರು ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನು ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದರ್ಪದಿಂದ ಅಕ್ರಮವಾಗಿ ಕಬಳಿಕೆ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ಹುಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ದೂರು ನೀಡಿದ್ರು ಇಲ್ಲಿನ ರಾಜಕಾರಣಿಗಳ ಕೈ ಗೊಂಬೆಯಾಗಿ ಯಾವುದಕ್ಕೂ ಕ್ಯಾರೆ ಎನ್ನುವ ರೀತಿಯಲ್ಲಿ ಪಿಡಿಒ ವರ್ತಿಸುತ್ತಿದ್ದಾರೆ. ಇನ್ನು ಅಂಗನವಾಡಿ ಕಟ್ಟಡವನ್ನು ನಾವು ತಿರಸ್ಕರಿಸುತ್ತಿಲ್ಲ. ಪೂರ್ವಿಕರ ಕಾಲದಿಂದಲೂ ಇದ್ದಂತಹ ಅಶ್ವತ್ಥ ಕಟ್ಟೆಯನ್ನ ಉಳಿಸಿಕೊಂಡು ಗ್ರಾಮದಲ್ಲಿ ಸರ್ಕಾರಿ ಭೂಮಿ ಇರುವ ಜಾಗದಲ್ಲಿ ಅಂಗನವಾಡಿ ನಿರ್ಮಿಸಬೇಕೆಂದು ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಚಿಕ್ಕಡತೂರು ಗ್ರಾಮದಲ್ಲಿ ಸುಮಾರು ಇತಿಹಾಸದಲ್ಲೇ ಅಕ್ಕಪಕ್ಕ ಊರಲ್ಲಿ ಎಲ್ಲರೂ ನೋಡಿದಾರಂಥ ಜಾಗ ಅದು. ನಾಗರಕಲ್ಲುಗಳು, ನವಗ್ರಹ ಇವಾಗಲೂ ಇದೆ. ಈ ಅಶ್ವತ್ಥ ಕಟ್ಟೆ ಜಾಗದಲ್ಲಿ ಅಂಗನವಾಡಿ ದೌರ್ಜನ್ಯದಿಂದ ಕಟ್ತಾ ಇದ್ದಾರೆ. ಈ ಅಂಗನವಾಡಿ ನಮ್ಮೂರಲ್ಲಿ ಕಟ್ಟಬಾರ್ದು ಅಂತ ಯಾರ್ದೂ ಅಡ್ಡಿ ಇಲ್ಲ. ನಾವು ಸಹ ಸ್ಕೂಲ್ ಜಾಗ ಅಂತಿದೆ, ಅಲ್ಲಿ ಕಟ್ಟರೆ ನಾವು ಕೇಳ್ಕೊತಾ ಇದ್ರಿ. ಈ ಅಶ್ವತ್ಥ ಕಟ್ಟೆ ಜಾಗದಲ್ಲಿ ಅಶ್ವತ್ಥ ಕಟ್ಟೆಗೆ ಮಾತ್ರ ಸೀಮಿತವಾಗಿರಬೇಕು, ಬೇರೆ ಏನಕ್ಕೂ ಅಲ್ಲಿ ಬಳಕೆ ಬೇಡ. ಊರ ಹಬ್ಬಗಳು ಮತ್ತು ಗಣೇಶ ಹಬ್ಬ ಯಾವುದೋ ಒಂದು ಅದರಲ್ಲಿ ಮಾಡ್ಕೋಬೋದು ನಾವು. ಅಶ್ವತ್ಥ ಕಟ್ಟೆಗೆ ಅದು ಸೀಮಿತ ಬಿಟ್ಟು ಆ ಸ್ಕೂಲ್ಗಂತಾನೆ ಅಂಗನವಾಡಿ ಇನ್ನೊಂದು ಕಡೆ ಜಾಗ ಇದೆ, ಸರ್ಕಾರಿ ಜಾಗ ಸ್ಕೂಲ್ ಪಕ್ಕದಲ್ಲೇ ಇದೆ, ಅಲ್ಲಿ ಕಟ್ಟಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಊರೆಲ್ಲ ಎಲ್ಲ ಹುಡುಗರೆಲ್ಲ ಹೋಗಿ ಅಧ್ಯಕ್ಷನ ಕೇಳ್ಕೊಂಡಾಗ ನಿಮ್ಮ ಕೈಯಲ್ಲಿ ಏನಂತ ನೀವು ಮಾಡ್ಕೊ ಹೋಗ್ರಿ, ನಾನು ಮಾಡೋದೇ ಅಂತ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಚಿಕ್ಕಕಡತೂರು ಸಿಆರ್ ಶಿವರಾಜ್, ಮುನಿರಾಜು, ಮುನಿಯಪ್ಪ, ಗೋಪಾಲ್, ಪುರುಷೋತ್ತಮ್, ನಾರಾಯಣಪ್ಪ ಇತರರು ಹಾಜರಿದ್ದರು. Keshav, ENEWS TV, Malur.